ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರದ ಬಜೆಟ್ ಇವತ್ತು ಮಂಡನೆಯಾಗತ್ತೆ. ಬಹಳಷ್ಟು ನಿರೀಕ್ಷೆಯನ್ನ ಜನಸಾಮಾನ್ಯರು ಇಟ್ಟುಕೊಂಡಿದ್ದಾರೆ. ನರೇಂದ್ರ ಮೋದಿ 3.0 ಲೆಕ್ಕಕ್ಕೆ ಕ್ಷಣಗಣನೆ ಆರಂಭವಾಗಿದೆ. 7ನೇ ಬಾರಿಗೆ ಬಜೆಟ್ನ ಓದ್ತಾರೆ ನಿರ್ಮಲಾ ಸೀತಾರಾಮನ್. ಇಡೀ ದೇಶದ ಚಿತ್ತ ಇವತ್ತು PM Narendra Modi ಲೆಕ್ಕದತ್ತ ಇದೆ. ಹಾಗಾಗಿ ತೆರಿಗೆಯಲ್ಲಿ ಏನಾದರೂ ವಿನಾಯಿತಿ ಸಿಗತ್ತಾ, IT BTಗೆ ಏನಾದರೂ ಗುಡ್ ನ್ಯೂಸ್ ಸಿಗತ್ತಾ, ಹೀಗೊಂದಷ್ಟು ನಿರೀಕ್ಷೆಗಳು ಸಹಜವಾಗಿ ಇದ್ದೇ ಇದೆ. ಇನ್ನು ರೈಲ್ವೆ ಬಜೆಟ್ ಅಂದಾಗ ಅಲ್ಲೂ ಕೂಡ ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ನೋಡ್ಬೇಕಾಗಾದ್ರೆ ಇವತ್ತಿನ ಬಜೆಟ್ ಎಷ್ಟರ ಮಟ್ಟಿಗೆ ದೇಶದ ಜನರಿಗೆ ಪೂರಕವಾಗಿರುತ್ತೆ ಅಂತ. ಬಿಗಿ ಹಗ್ಗದ ಮೇಲಿನ ನಡಿಗೆ ಅಂತ ಇದನ್ನು ಕರೆಯಲಾಗ್ತಾ ಇದೆ. ಹಣದುಬ್ಬರದ ಮೇಲೆ ಫೋಕಸ್ ಮಾಡಬೇಕು. ಸಾಮಾನ್ಯ ಜನ ಮತ್ತು ಮಧ್ಯಮ ವರ್ಗ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಸೊ ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಿ, ಸಮಯ ಸರಿಯಾಗಿ 9:10 ಆಯಿತು. ನಿರ್ಮಲಾ ಸೀತಾರಾಮನ್ ಅವರು ತಾವು ಮಂಡಿಸಲಿರುವಂತಹ ಬಜೆಟ್ ಡಿಜಿಟಲ್ ಲ್ಯಾಪ್ಟಾಪ್ ಅನ್ನು ಹಿಡ್ಕೊಂಡು ಬರ್ತಾ ಇದ್ದಾರೆ, ಟ್ಯಾಬ್ ಅನ್ನು ಹಿಡ್ಕೊಂಡು ಬರ್ತಾ ಇದ್ದಾರೆ. ಬಹಳಷ್ಟು ಕುತೂಹಲವನ್ನ ಹುಟ್ಟು ಹಾಕುವಂತಹ ಬಜೆಟ್ ಇದು. ಸೊ ಇದು ಸಹಜ ಪ್ರಕ್ರಿಯೆ. ಪ್ರತಿ ಸಲ ಬಜೆಟ್ ಅನ್ನ ಮಂಡಿಸುವ ಸಂದರ್ಭದಲ್ಲಿ, ಬಜೆಟ್ ಅನ್ನ ಮಂಡಿಸುವ ಪೂರ್ವದಲ್ಲಿ ಮಾಧ್ಯಮಗಳಿಗೆ ಒಂದ್ಸಲ ಮುಖ ತೋರಿಸಿ, we are so confident, ದೇಶದ ಪ್ರಗತಿಗಾಗಿ ನಾವು ಖಂಡಿತವಾಗ್ಲೂ ಶ್ರಮ ವಹಿಸ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಸೊ ಮುಂಚೆಲ್ಲ ಬಜೆಟ್ ಅಂದಾಗ ಒಂದು ಸೂಟ್ ಕೇಸನ್ನು ಹಿಡ್ಕೊಂಡು ಬರ್ತಾ ಇದ್ರು. ಇವಾಗ ಡಿಜಿಟಲಿ ಭಾರತ ಒಂದಷ್ಟು ಬೆಳವಣಿಗೆಯನ್ನ ಕಂಡುಕೊಳ್ತಿರೋದ್ರಿಂದಾಗಿ ಆ ಟ್ಯಾಬ್ ಏನಿದೆ ಅದನ್ನ ಮಾಧ್ಯಮದ ಮೂಲಕ ರಾಜ್ಯದ, ದೇಶದ ಜನರಿಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೋಡಿ, ಬಜೆಟ್ ಅಂದ ಸಂದರ್ಭದಲ್ಲಿ 7ನೇ ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿ ದಾಖಲೆ ಬರೆಯೋದಕ್ಕೆ ನಿರ್ಮಲಾ ಸೀತಾರಾಮನ್ ಹೊರಟಿದ್ದಾರೆ. ದೇಶದ ಮೊದಲ ಹಣಕಾಸು ಸಚಿವೆ ಅಂತ ಕೂಡ ಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ. ನೋಡಿ, ಸಂಸತ್ ಅಂದ ಸಂದರ್ಭದಲ್ಲಿ ಈ ಬಾರಿ ಬಜೆಟ್ ಯಾವ ರೀತಿ ಮಂಡನೆ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಸೊ ನೋಡಿ, ಮಾಧ್ಯಮದವರಿಗೆ ಟ್ಯಾಬ್ ಅನ್ನ ತೋರಿಸಿ ಬಜೆಟ್ ಅನ್ನ ಮಂಡಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ನಾವು ಮಾಡ್ಕೊಂಡಿದ್ದೇವೆ ಅಂತ ಒಂದು ಮುಖಚರ್ಯೆಯ ಮೂಲಕ ಅಲ್ಲಿಂದ ನಿರ್ಮಲಾ ಸೀತಾರಾಮನ್ ಹೊರಟಿದ್ದಾರೆ. ಇನ್ನೇನು ಕೆಲ ಹೊತ್ತಿನಲ್ಲಿ ಸಂಸತ್ ಭವನವನ್ನ ತಲುಪ್ತಾರೆ. ಅಲ್ಲೊಂದು ಸಣ್ಣ ಪುಟ್ಟ ಚರ್ಚೆಗಳಿರ್ತವೆ. ನಂತರ 11 ಗಂಟೆ ಸುಮಾರಿಗೆ ಸಂಸತ್ಗೆ ಬರ್ತಾರೆ. ಅಲ್ಲಿಂದ ಬಜೆಟ್ ಮಂಡನೆಯ ಪ್ರಕ್ರಿಯೆ ನಡೆಯುತ್ತೆ. ಮೊದಲಿಗೆ ಬಜೆಟ್ ಪ್ರತಿಯನ್ನ ಸೂಟ್ ಕೇಸ್ನಲ್ಲಿ ತಂದು ಮಂಡಿಸುವ ಪರಿಪಾಠ ಅನ್ನೋದಿತ್ತು. 2019ರಲ್ಲಿ ನಿರ್ಮಲಾ ಸೀತಾರಾಮನ್ ಬ್ರೀಫ್ ಕೇಸ್ಗೆ ಇತಿಶ್ರೀ ಹಾಡ್ತಾರೆ. ಸಾಂಪ್ರದಾಯಿಕ ಲೆಡ್ಜರ್ನಲ್ಲಿ ಬಜೆಟ್ ಪತ್ರವನ್ನ ತರ್ತಾರೆ. 2021ರಲ್ಲಿ ನಿರ್ಮಲಾ ಸೀತಾರಾಮನ್ ಟ್ಯಾಬ್ನಲ್ಲಿ ಡಿಜಿಟಲ್ ಬಜೆಟ್ ಅನ್ನ ಮಂಡಿಸ್ತಾರೆ. ಸೊ ಆ ಪರಿಪಾಠ ಮುಂದುವರೆದಿದೆ. ಸೊ ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಿ, ಈಗಷ್ಟೇ ನಿರ್ಮಲಾ ಸೀತಾರಾಮನ್ ಅವರು ಈಗಾಗಲೇ ಹೇಳಿದ ಹಾಗೆ ಬಜೆಟ್ ಅನ್ನ ಮಂಡಿಸುವಂತಹ ಟ್ಯಾಬ್ ಅನ್ನ ದೇಶದ ಜನತೆಯ ಮುಂದಿಟ್ಟು, ಅಂದ್ರೆ ತೋರಿಸಿ, yes we are ready to ಬಜೆಟನ್ನು ಮಂಡಿಸೋದಕ್ಕೆ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಿ ಇದೀಗ ಸಂಸತ್ನತ್ತ ಹೊರಟಿದ್ದಾರೆ. ನೇರ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಿ. ಹಾಗಾದ್ರೆ ಏನಿದು ಬಜೆಟ್? ಒಂದು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬಜೆಟ್ ಅಂದರೆ ವ್ಯವಸ್ಥೆಯೊಂದರ, ಅಂದರೆ ಆ ಸರ್ಕಾರದ ಆಡಳಿತ ಅವಧಿಯ ಹಣಕಾಸು ವರದಿ ಅದು. ಸಂವಿಧಾನ ಪರಿಚ್ಛೇದ 112ರ ಪ್ರಕಾರ ಕೇಂದ್ರ ಬಜೆಟ್ ಅಂದರೆ ಪ್ರಸಕ್ತ ಏನು ಅಧಿಕಾರವನ್ನು ನಡೆಸ್ತಾ ಇರ್ತಾರೆ ಆ ಅವಧಿಯ ಸರ್ಕಾರದ ಅಂದಾಜು ಆದಾಯ ಮತ್ತು ವೆಚ್ಚಗಳ ಲೆಕ್ಕ. ಸೊ ಇಂಥ ಲೆಕ್ಕದ ಸಂದರ್ಭದಲ್ಲಿ ಸಾಮಾನ್ಯ ಜನ ಇರ್ಬೋದು, ಮಧ್ಯಮ ವರ್ಗದ ಜನ ಇರ್ಬೋದು, ನಮಗೇನಾದರೂ ಗುಡ್ ನ್ಯೂಸ್ ಇರ್ಬೋದಾ, ತೆರಿಗೆಯಲ್ಲಿ ವಿನಾಯಿತಿ ಸಿಗ್ಬೋದಾ, ಏನಾದರೂ ಹೊಸ ಯೋಜನೆಗಳು ನಮಗೆ ಪೂರಕವಾಗಿರ್ತಾವ, ಕೃಷಿ ರೈತರು ಅಂದ ಸಂದರ್ಭದಲ್ಲಿ ರಸಗೊಬ್ಬರಗಳಿರ್ಬೋದು, ಬಿತ್ತನೆ ಬೀಜ ಇರ್ಬೋದು, ಇಲ್ಲೇನಾದರೂ ಒಂದಷ್ಟು ಸಬ್ಸಿಡಿ ಹೆಚ್ಚಳ ಅನ್ನೋದಾಗ್ಬೋದಾ, ಆಯುಷ್ಮಾನ್ ಭಾರತ ಅಂದ ಸಂದರ್ಭದಲ್ಲಿ ಆಯುಷ್ಮಾನ್ ಯೋಜನೆಗಳು ತಲುಪುವಂಥ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಯೋಜನೆಗಳನ್ನು ಮಾಡ್ತಾರಾ ಅನ್ನುವಂಥ ಕುತೂಹಲ. ಇದೆಲ್ಲದರ ನಡುವೆ ಆಗಾಗ ನರೇಂದ್ರ ಮೋದಿಯವರು ಹಲವಾರು ಬಾರಿ ಪ್ರಣಾಳಿಕೆಯನ್ನು ಚುನಾವಣಾ ಪೂರ್ವದಲ್ಲಿ ಪ್ರಸ್ತಾಪ ಮಾಡಬೇಕಾದ್ರೆ ಈ ಲಖ್ಪತಿ ದೀದಿ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡ್ತಾಯಿದ್ರು. ಸೊ ಅದ್ರ ಬಗ್ಗೆ ಕೂಡ ಒಂದಷ್ಟು ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಮತ್ತು ರೈತರು ಅಂದಾಗ ನಿರೀಕ್ಷೆ ಅಂದಾಗ ಈಗಾಗಲೇ ಕೃಷಿ ಸಮ್ಮಾನ್ ಯೋಜನೆಯ ಅಡಿ ವರ್ಷಕ್ಕೊಂದು 6,000 ರೂಪಾಯಿ ಸಿಗ್ತಾ ಇದೆ. ಸೊ ಇದೇನಾದರೂ ಹೆಚ್ಚಳವಾಗಬಹುದಾ? ಹೀಗೆ ಸಾಕಷ್ಟು ನಿರೀಕ್ಷೆಯನ್ನು ದೇಶದ ವಿವಿಧ ವಲಯಗಳ ಜನಸಾಮಾನ್ಯರು ಇಟ್ಕೊಂಡಿದ್ದಾರೆ. ಅಂದರೆ ನೀವು ಗಮನಿಸಿದ್ದೀರಿ, ರೈತ ವರ್ಗ ಬೇಕು, ಸಂಬಳಕ್ಕಾಗಿ ದುಡಿಯುವಂಥ ವರ್ಗ ಇರುತ್ತೆ, ತೆರಿಗೆಯನ್ನು ಕಟ್ಟುವಂಥ ವರ್ಗ ಇರುತ್ತೆ, ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಕೊಂಡು ಬೀದಿ ವ್ಯಾಪಾರಿಗಳು, ಉದ್ಯಮಿಗಳು, ಪ್ರತಿಯೊಂದು ಆಯಾಮದಲ್ಲೂ ಕೂಡ ಈ ಬಜೆಟ್ನ ನಿರೀಕ್ಷೆಯಿಂದ ಜನ ನೋಡೋದೇ ನಮಗೇನಾದರೂ ಪೂರಕವಾಗಿರುತ್ತಾ ಅಂತ ಹೇಳಿ. ಬಟ್ ಇಲ್ಲಿ ನಾವು 3.0 ನರೇಂದ್ರ ಮೋದಿಯ ಸರ್ಕಾರದ ಮೂರನೇ ಅವಧಿಯನ್ನು ನಾವು ನೋಡ್ತಿರೋದ್ರಿಂದಾಗಿ the level of GDP ನೋಡಲೇಬೇಕಾಗತ್ತೆ, percentage and growth ನಾವು ಕಾನ್ಸಂಟ್ರೇಟ್ ಮಾಡಲೇಬೇಕು. ನೋಡಿ, ಅದನ್ನು ನಾವು ಗಮನಿಸ್ತಾ ಹೋಗೋದಾದರೆ 3 ವರ್ಷದಲ್ಲಿ GDP 8.3 ಇದೆ, ಈ ವರ್ಷ 7.2 ನಿರೀಕ್ಷೆಯನ್ನು ಮಾಡಲಾಗಿದೆ. ಆ GDPಯ ಬೆಳವಣಿಗೆಯನ್ನು ನಾವು ಗಮನಿಸೋದಾದರೆ 6.5ರಿಂದ 7% ಹೆಚ್ಚಾಗಿರೋದ್ರಿಂದಾಗಿ ಇದನ್ನು ಗುಡ್ ಗ್ರೋತ್ ಅಂತಾನೆ ಕರೆಯಲಾಗ್ತಾ ಇದೆ. ಸೊ ನೀವು ನೋಡ್ತಾ ಇದ್ದೀರಿ, ಇವತ್ತು ನಿರ್ಮಲಾ ಸೀತಾರಾಮನ್ ಮಂಡಿಸುವಂತಹ ಬಜೆಟ್ನ ಮೇಲೆ ಒಂದಷ್ಟು ಕುತೂಹಲ ಇದೆ. ನಿನ್ನೆ ಸಿದ್ದರಾಮಯ್ಯನವರು ಒಂದು ವಿಷಯವನ್ನು ಉಲ್ಲೇಖ ಮಾಡಿದ್ರು. ಈಗ ಕೇಂದ್ರ ಸಚಿವರು ಕರ್ನಾಟಕದ ಕಡೆಯಿಂದನೂ ಇರೋದ್ರಿಂದಾಗಿ ನಾವು ಕರ್ನಾಟಕಕ್ಕೆ ಏನೇನು ಬೇಕೋ ಅದೆಲ್ಲವನ್ನ ಖಂಡಿತವಾಗ್ಲೂ ಚರ್ಚೆ ಮಾಡಿದ್ದೇವೆ, ಅಂದರೆ ಕೇಂದ್ರದ ರಾಜ್ಯ ಸಚಿವರ ಜೊತೆ ಚರ್ಚೆ ಮಾಡಿದ್ದೇವೆ. ಹಾಗಾಗಿ ನಮ್ಮ ರಾಜ್ಯಕ್ಕೂ ಕೂಡ ಒಂದಷ್ಟು ಒಳ್ಳೊಳ್ಳೆ ಯೋಜನೆಗಳು ಬರುವಂತಹ ನಿರೀಕ್ಷೆಗಳಿದ್ದಾವೆ ಅಂತ ಹೇಳ್ತಾ ಇದ್ರು. ಸೊ ನೋಡಬೇಕು ಇದು ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದೆ ಅಂತ ಹೇಳಿ.
ಹಾಗಾದರೆ ಈ ಕೇಂದ್ರ ಬಜೆಟ್ನ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಇದ್ರ ಬಗ್ಗೆ ಒಂದಷ್ಟು ಸಹಜ ಕುತೂಹಲ ಇದ್ದೇ ಇರುತ್ತೆ. ನೋಡಿ, ಮಂಡನೆಗೆ 6 ತಿಂಗಳ ಮುಂಚೆಯೇ ಬಜೆಟ್ ರಚನೆ ಪ್ರಕ್ರಿಯೆ ಅನ್ನೋದು ಆರಂಭ ಆಗುತ್ತೆ. ಇದು ನಿನ್ನೆ ಮೊನ್ನೆ ಕೂತ್ಕೊಂಡು ಮಾಡೋದಲ್ಲ. ಯಾಕಂತ ಹೇಳಿದ್ರೆ ದೇಶವನ್ನು ಮುನ್ನಡೆಸೋದು ಅಂತ ಹೇಳಿದ್ರೆ ಸಹಜವಾಗಿ ಒಂದು ಹೋಮ್ವರ್ಕ್ ಅನ್ನೋದು ಬೇಕಾಗತ್ತೆ. ಹಾಗಾಗಿ 6 ತಿಂಗಳ ಮುಂಚೆಯೇ ಒಂದು ಪ್ರಕ್ರಿಯೆ ಅನ್ನೋದು ಆರಂಭ ಆಗುತ್ತೆ. ಹಣಕಾಸು ಸಚಿವಾಲಯ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಚಿವಾಲಯ ಇತರ ಇಲಾಖೆಗಳಿಗೆ ಅಗತ್ಯ ಸೂಚನೆ, ಮಾರ್ಗಸೂಚಿ, ಸುತ್ತೋಲೆಯನ್ನು ಹೊರಡಿಸಿ ರಿಕ್ವೈರ್ಮೆಂಟ್ಸ್ ಏನೇನಿರುತ್ತೆ ಎಲ್ಲವನ್ನ ಪರಿಶೀಲಿಸಿ ಅಂತಿಮವಾಗಿ ಒಂದು ಬಜೆಟ್ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.